ಈ ಜನ ಟ್ಯೂಷನ್ ಜೆತ್ತದ ಬರ್ತದ ಮೂಲೆ ಏನ ಮಲ್ಪೊಂತುಲೆ ಏನ ಅಲ್ಪನಿ ಆ ಏನ ಮಲ್ಪನು ಆ ಟ್ಯೂಷನ್ ಏನ ಜಪ್ಪರ ಅಪ್ಪನಿ. ಟ್ಯೂಷನ್ ಟೀಚರ್ ಬರ್ಚಿನ್ನ ಮಲ್ಲೆಜ್ಜಿ ಜಪ್ಪರ ಪೋಪುನ ಟ್ಯೂಷನ್ಗೆ ಕಾಸು ಕೊರ್ದು ಮೂಲ್ ಜಾಗ ಜನಕ್ಕೆ ಜಪ್ಪರ. ಟ್ಯೂಷನ್ ಟೀಚರ್ ಬರ್ಚಿ ಬೇತ ಟೀಚರ್ ಏನು ಕನಕನ ಆ ಯಾರು ಯಾನವ ಟೀಚರ್? ಆ ಜೆತ್ತದ ಬತ್ತ ಈ ಟ್ಯೂಷನ್ ಧರ್ಮೋಗು. ಮೊಬೈಲ್ ಏರ್ ನಾವು ದೀಲ ಬರಿಟ್ ದೀಲ ಬರಿಟ್ ಮೊಬೈಲ್ ಪಪ್ಪನಂಡ ಬರಿಟ್ ದೀಲ ಅವಳು. ಎಲ್ಲರದಕ್ಕ ಮೂಲ್ ಜಪ್ಪೊಡ್ಚಿ ರಾತ್ರಿ ಅವಳು ಟ್ಯೂಷನ್ ಟ್ಯೂಷನ್ ಜಪ್ಪವ. ಒಂಜಿ ಪಜ್ಜೆ ಎಲ್ಲ ಮಂದೇರಿ ತಲೆ ಪೂರ ಕೊಡ್ದು ಕಡಪುರ್ವೆ ಅಂದ ಆವು. ಟ್ಯೂಷನ್ ಪೋನಾಗ ಪಜ್ಜೆ ಮಂದೇರಿ ತಲೆಂಬು ಪೂರ ಕೊರ್ದು ಕಡಪುರ್ವೆ ನಾನ ಅವಲೇ ಜೆತ್ತಣ್ಣಾಂಡ್. ಮೊಬೈಲ್ ದೀಲ ದೀಲ ಮೊಬೈಲ್ ಅಲ್ಲ ಪಪ್ಪ ಅತ್ತೆ ಇರ್ತೆ ದೀಲ ಮೊಬೈಲ್ ಬೇಗ ಪಕ್ಕ ದೀಲ ಮೊಬೈಲ್ ಅಲ್ಲ ಟ್ಯೂಷನ್ ಟೀಚರ್ನ ಫೋನ್ ಬತ್ತನ್ ದೀಲ ಪಕ್ಕ ದೀಲ ಪಕ್ಕ ದೀಲ ಟ್ಯೂಷನ್ ಟೀಚರ್ನ ಫೋನ್ ಬತ್ತನಲ್ಲ ಓಲಿತ್ತನ ಒಲೆ ದೀಲ ಮೊಬೈಲ್ ದೀಲ ಬರಿಟ್ ದೀಲ. ಈ ಜನ ಇನಿ ಟ್ಯೂಷನ್ ಪೋದು ಜೆತ್ತದ ಬೈದನ್ ಇಲ್ಲಡ್ ಜಾಗ ಇಜ್ಜೆ ಅಂಕಲ್ನ ಅಂಚ ಮಕ್ಳು ಇಲ್ಲಡ್ ಪೋದು ಜೈದನ್. ಮೆಸೇಜ್ ಬತ್ತನ ಟೀಚರ್ನ ದಾದ ಪಂಡ ಜಿಯಾನ್ ನಿದ್ರೆ ಬರೊಂದುಂಡು ಬತ್ತಲೆ ತೊಂಪೋಲೆ ಅಂದು. ಅಂಚ ಒಂತೆ ಬೇಗನೆ ಪೋದು ಲೆತಂಬತ್ತನ. ಒರರ ಉದಾಸೀನ ಮಲ್ತಿನ ಮಸ್ತ್ ಉದಾಸೀನ ಮಲ್ಪೆ ಬರೆಯರ ಒಂದು ಉದಾಸೀನ ಬುಂಡ ಎಡ್ಡೆಡ್ ಪೂರ ಬರೆಪ್ಪೆ. ಅಂಚ ಇತ್ತೆ ಅವು ಟೀಚರ್ ಬೊರ್ಚಿಗೆ ನನ್ನ ಬೇತೆ ಟೀಚರ್ ಏನು ಪತ್ತ ಅರ್ಪೊನು. ಮಮ್ಮಿ ಬೊರ್ಚಿ ದೇವಣ್ಣ ಮಮ್ಮಿ ಜೋರು ಮಲ್ಪೇರತ್ತ ಒಲ್ಲ ಪೊಪ್ಪ ನಿಮ್ಮಿ ಅವು ಟೀಚರ್ ಪೊಪ್ಪದಾಲ ಮಲ್ಪುಜಿರತ್ತೆ. ಅಂಚ ಯಾನ್ ಅಡಿಗೆ ಮಲ್ತೊಂದುಲ್ಲೆ ನಾನು ಬೊಕ್ಕ ತಿಕ್ಕುವೆನಿ. Hi friends, welcome back to my YouTube channel. ಎಂಚೊಲ್ಲಾರ್ ಮಾತೆರ್ಲ ಸೌಖ್ಯಲ್ಲಾರ್ ಬನ್ನಿ ಎನ್ನುವೆ. ಏರ್ಪುರಿನ ಚಾನಲ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ದಾದ ಪಂಡ ಜಿಯನ್ನ ಇನಿ ಡ್ಯಾನ್ಸ್ ಕ್ಲಾಸ್ ಅತೆ ಅಂಚ ಪಿದಾಡೊಂದುಲ್ಲ. ನಾನು ಮುಟ್ಟ ಒಂದು ಹತ್ತಂಡು ಪತ್ತೊಂಜಿ ಕಾಲಾಂಡ್ ಪತ್ತೊಂಜಾರೆ ಪತ್ತೊಂಜಿ 35 ಪಿದಾಡೋಡು. ಅಂಚ ಇನಿ ಏನೋ ಒಂದುಲ್ಲ ಜಿಯಾನ್ ಬೋರ್ಡ್ ಡ್ರೆಸ್ ಪಾಡ್ದು ಉಂದು ನಮ್ಮ ಪಾಡ್ನೀನೆ ಪಾಂಡಲ ಉಂದಾಪುಜಿ ಜೋಕುಲೆಗ್ ಬೇತೆ ಬೇತೆ ಪಾಡ್ರ ಖುಷಿ ಆಪುಂಡು. ಅಂಚ ಆನ ಬರ್ತ್ಡೇ ಪೂರ ಬೈದಿನ ಡ್ರೆಸ್ ಮಸ್ತ್ ಇತ್ತೆ ಎಲ್ಲಿ ಅವನ್ ಬೈದೆನ್ ಕೆಲವು ಡ್ರೆಸ್ ಪೂರ ಪ್ಯಾಂಟ್ ಪೂರ ಎಲ್ಲಿ ಅವನ್ ಬೈದೆನ್. ಅಂಚ ಮುರಾನಿ ಪೂರ ದೆತ್ತ್ ದೀತೆ ಐನೆ ಪಾಡೊಂದು ಉಲ್ಲೆತ್ತೆ ತೋರ್ಕೊಂಡು ಬೊಕ್ಕ ಮಸ್ತ್ ಪಾಡ್ರನೆ ಆಯ್ ಆಪುಜತೆ ಅಪ್ಪಾಗೆ ಬೇಜಾರು ಆಪುಂಡು నేను ಒರಲ ಪಾಡ್ದು ಜತ ಪಂದ್. ಕೆಲವು ಡ್ರೆಸ್ ಏನು ಒಂದೊಂದು ಸರ್ತಿ ಪಾಡ್ದಿನಲ್ಲ ಉಂಡು. 3 ವರ್ಷದ ಪೂರ ಬಡ್ಡೆ ಒರಾನೆ ಬಡ್ಡೆ ದಾನಿ ಒರ ಬೊಕ್ಕ ಒಂದು ಬೊಕ್ಕ ಒಯ್ಕ ಒರ ಪಾಡ್ದೆ ಬೊಕ್ಕ ಅಂಚೆನೆ ಪಿರಲ್ ಉಂಡು ಡ್ರೆಸ್. ಅದಕ್ಕೆ ಆಗಿತ್ತೆ ಹೂ ಪೂರ ಎಲ್ಲಿ ಡ್ರೆಸ್ ಪೂರ ಉಂಡತ್ತೆ ಐನ್ ದೆತ್ತ್ ದೀತೆ ಗೋಡ್ರೇಜ್ಡ್ ಇತ್ತೆ ಐನೆ ಪಾಡ್ನು. ಜಿಯಾನ ಗೌ ಡ್ರೆಸ್ ಪಾಡ್ಯೆ ಒಂದು ತರ ಇಸ್ತ್ರಿ ಇಜ್ಜಂದೆ ಕೊಂಡು ಪಂಡ ಪೊಡಿ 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 ಕೊಂಡು ಇಪ್ಪಡ ಸರಿ ಉಂಟು ಬಾಬಾ ಇಪ್ಪಡ ನನ್ಗೆ ಗೊತ್ತಾಪುಜಿ ಇಪ್ಪಡ ಪಂಡ ಒಂಚೂರು ಮಲ್ಲಲ್ಲ ಉಂಡತೆ ಎಡ್ಡೆ ಹಾಕೊಂಡು ಬಂದು ಇಪ್ಪಡ ಅದೊಂದು ಪಾಡುದನ ಅವು ಎಪ್ಪಡ ತುಕ ಪೊಡಿ ಮಸ್ತ್ ತೋಜಿನ ತುಕ ಇಸ್ತ್ರಿ ಪಾಡುದ ಟೈಮ್ ಇಜ್ಜತ ತುಕ ದಿನ ಪಕ್ಕ ಇಸ್ತ್ರಿ ಪಾಡುದ ಅಂಡ ಅವು ಇಸ್ತ್ರಿ ಒಂಚೂರು ಪಕ್ಕ ಪಾಡುವೆ ಅಂದ ಏನಕ್ಕೆ ಒಂಚೂರು ಇಸ್ತ್ರಿ ಪಾಡುವೆ ಖಾಲಿ ಅಂಗಿಗೆ ಮಸ್ತ್ ಕೋಟಂದಲ್ಲೇ ಕೊಂಡತೆ ಐಕೋಸ್ಕರ ಪೊಡಿ ಪೊಡಿ ತೋಜೊಂದುಂಡು. ಇಂಕೆಲ್ಲ ಬಾಸ್ ಡ್ಯಾನ್ಸ್ ಕ್ಲಾಸ್ ರೆಡಿ ಪತೊನ್ನ ಮಾರೆ ಪತೊನ್ನ ಈರ್ ಆರ್ಮೇರ್ ಪನ್ಪುಜಾರ್ ಎಂಕ್ ಪನ್ಪಾರ ಆರ್ಮೇರ್ ಪನೋಡುಂದು ಯಾನ್ ಪನೊಂದುಲ್ಲ ಆರ್ಮೇರಂದು. ಜಿಯಾನ್ನದಲ್ಲಿ ಒಂದು ಎಲ್ಲಿಯ ಬ್ಯಾಗ್ ಒಂದು ಇತ್ತಡು. ಒಂದು ಏನಿತ್ತಲೆ ರೈಟ್ ಹ್ಯಾಂಡ್ ವಾಚ್ ನಿಮಗೆ ಕಟ್ಟಿದ್ದೀನಿ ಎಂಕುಲು ಅದಪ್ಪ. ಅಯ್ಯೋ ಬ್ಯಾಗ್ ದೀಪಕ್ಕ ಎಕ್ ಬಾಜಲ್ ಆಪುಂಡು ಲೂಸ್ ಆಪುಂಡು ಮಸ್ತ್ ಸಪುರ ಆತಾರೆ ಬಾಬಾ ಇತ್ತೆ ಮಸ್ತ್ ಸಪುರ ಆತಾರೆ ಅವು ಈ 2 ಗಂಟೆ ಉಂಟು ಅಪ್ಪಪ್ಪ ಸೆಟ್ ಮಾಡ್ತಿದ್ದೀರದ ಅದೇಂಕ ಗೊತ್ತಿಜ್ಜ ಪಪ್ಪ ಗೊತ್ತಿತ್ತು. ಒಂದು ಮದ್ಮೆದ ಪಾದೆ ತಂದನು ಅವು ಪಾಡಂದ ಅಂಚನೆ ದೀವೊಂದು ಇತ್ತೆ ಇತ್ತೆ ಪಂಡ ಎಟ್ಲೀಸ್ಟ್ ಇಂಚಾಂಡಲ ಪಾಡಿತ್ತೆ ಬಂದು ಹಾಲಾಡ್ ಪೋಪುನತೆ ಅಂಚನೆ ದಿಂಡ ಅದಕ್ಕೋಸ್ಕರ ಆಯ್ ಸಪುರತ್ತೆ ವಾಚ್ ಮಲ್ಲ ಆಯ್ತು. ಪಕ್ಕ ಬೋರು ನೀರ್ ತಗೊಡ್ಲಿ ನಟ್ಟೆ ದಾದ ದಿಯಾರಂಡು ಟೊಪ್ಪಿ ಒಂಡಿರ್ನ ಟೊಪ್ಪಿ ಅವಲುಂಡ ಅಂದು ಬೆಟ್ಟಿಡು.
ಹಾಯ್ ಬಲ್ಲೆ, ಹಾಯ್ ಬಲ್ಲೆ.
ಹಾಯ್.
ಅಂಚ ಯಾಲ್ಲ ನನ್ನ ತಾರೆ ಒಂಜಿ ಬತ್ತದು ಪಿದಾಡುವೆ. ನಿಜ ದೂರ ಬಿದಾಡ್ದನ್ ನಿಕುಲು?
Dance class.
Jiyan ದೂರ ಬಿದಾಡ್ದನ್. ಹ್ಞೂ ಜಿಯಾನನ್ನ ಜೆಪ್ರಾಯ ಡ್ಯಾನ್ಸ್ ಕ್ಲಾಸ್ ಇರ್ದು ಬರ್ತದ್ದು ಒಂತೆ ಗೊಬ್ಬ ಒಂದಿತ್ತೆ ಆಯ್ನಾತಿಗೆ. ಆಯ್ತು ಬೊಕ ವನಸ್ ಅದು ಆಯ್ನಂತ ಜೆಪ್ರಾಯ. ದಾಯೆ ಪಂಡ ಕೋಡೆಲ ಟ್ಯೂಷನ್ ಕ್ಲಾಸ್ ಜೆತ್ತಿದೆಗೆ ನಾನು ಏನಿಲ್ಲ ಪೋದು ಜೆಪ್ಪುನ್ ಬೊರ್ಚಿ ಪಂದ್ ಆಯ್ನ ಜೆಪ್ಪುಡಾತ್. ಯಾನ್ ಜೆಪ್ಪರ ಪೋಜಿ, ಯಾನ್ ಲಕ್ಕೆ ಇತ್ತೆ ಚಾ ಪರ್ಕ ಪಂದ್ ಬಯ್ಯ ಚಾ ಪರಂಡ ಎಡ್ಡೆ ಆಪುಂಡು. ಎಂಕ್ಲಂತ ನಿದ್ರೆ ಬತ್ಲೆಕ ಒಂದಿತ್ತುಂಡು. ನನ್ನ ಜೆಪ್ಪರ ಪೋಂಡ ನೀರು ಬರ್ಪುನ ಪೊರ್ತತೆ ಲೆತ್ತನ ಗೊತ್ತಾಪುಜಿ ಪಂದ್ ಜೆತ್ತಿಜಿ. ಏನು ಕೋಡೆ ಕೈಟೆ ಕುಂಟಾಡ್ತದೆ ಮಿಷನ್ ಮಿಷನ್ ಪಾಡ್ದಿಜಿ. ಒಂತೆ ಕುಂಟಿತ್ತು ಪಂದ್ ಕೈಟೆ ಆಡ್ತಿದ್ದಾನೆ. ಪಂಡ ಮುರಾಣಿ ಮಿಷನ್ ಪಾಡ್ದದ್ದಿತ್ತೆ. ಕೋಡೆ ಒಂತೆ ಒಂತೆ ಕುಂಟು ಕೂಡ ಇತ್ತು ಪಂದ್ ಕೈಟೆ ಆಡ್ತದೆ. ಇದೇ ಆಜಿದ್ದೆ ಇತ್ತದೆ ಕೋಡೆ ಇಲ್ಲ. ಮುಗಾಲ್ ಮುಗಾಲ್ ಉಂಡು ಬರ್ಸ ಬತ್ತ ಒರ ಪಂಡ ಚಳಿ ಚಳಿ ತಲೆಗೆ ಉಂಡು. ಒರ ಬರ್ಸ ಬತ್ತುಂಡು, ಅದೊಟ್ಟು ಪನಿ ಪನಿ ಬತ್ತ ಪೋಂಡು. ಅಂಚ ಎಂಕ್ಲೆಗ್ ಒರೊರ ನೀರು ಬೇಗ ಬರ್ಪುಂಡು, ಒರೊರ ಲೇಟ್ ಬರ್ಪುಂಡು. ಉಂದುವೇ ಬಂಗ ಆಪುಂಡು. ಒಂಜಿ ಜೆಪ್ಪಾರ್ಲಿಜ್ಜಿ. ಒಂಜಿ ಟೈಮ್ ಫಿಕ್ಸ್ ಇತ್ತುಂಡು ದುಂಬು. ಇತ್ತೆ ದಾದನ ಒರ 4 ಗಂಟೆ ಬತ್ತುಂಡ ಒರ 5 ಗಂಟೆ ಬರ್ಪುಂಡು, ಒರೊರ 4:30ಕ್ ಬರ್ಪುಂಡು. ಅಂಚ ಗೊತ್ತಾಪುಜಿ, ಲಕದಿಪ್ಪೊಡೆ ಆಪುಂಡು. ಪಂಡ ನಮಕ್ ನಮಕ್ ನೀರು ಬೋಡುಂಡ ಲಕ್ಕೊಡೆ ಆಪುಂಡು ಅತ್ತೆ ಅಂಚ. ಎನ್ನಲ ಚಾ ರೆಡಿ ಆಂಡ್. ಚಾ ಅಂಡೆನ್ನ ನನ್ನ ಬೆಚ್ಚ ಬೆಚ್ಚ ಒಂಜಿ ಚಾ ಪರ್ಕ. ಚಾ ಪರ್ದನ್ನಾಕ ನನ್ನ ನೀರು ಜಿಂಜಾರ ಲೆಪ್ಪೇರು. ಐಡ್ದು ಚಾ ಪರ್ಕ ಇಜ್ಜಿಡ ಚಪ್ಪೆ ಆಪುಂಡತೆ ಚಾಯ್ಕೋಸ್ಕರ. ನನ್ನ ತೂಕ ಜಿಯಾನ್ ಲಕ್ಕಿ ಬೊಕ್ಕ ನನ್ನ ಜಿಯಾನ್ನ ದಾದ ಕಿತಾಪತಿ ಪೂರ ಉಂಡು ಪಂದ್. ನನ್ನ ಪಕ್ಕ ಲಕ್ಕುಜಿ. ನನ್ನ 6 ಗಂಟೆ ಆಜರಕ್ಕೆ ಲಕ್ಕುನು ಟ್ಯೂಷನ್ ಪೋಪುನ ಪೊರ್ತುಗು. ಅವ್ಲ ಲಕ್ಕೊರ್ದು ಕೇಂದ್ರುಂಡು ಜೊತೊಂದು, ಮಮ್ಮಿ ಇನಿ ಟ್ಯೂಷನ್ ಉಂಡಾ ಪಂದ್. ಅಂಚ ಒರರ ಮೂಡ್ ಸರಿ ಇತ್ತಂಡ ಲಕ್ಕದ ಟ್ಯೂಷನ್ ಪೋಯಿಂದು ಪಿದಾಡುವೆ. ಒರರ ಮೂಡ್ ಸರಿ ಇಜ್ಜಿಂಡ ಮುನ್ಕೊಂದು ಕುಲ್ವೆ. ತೂಕ ಇನಿ ಏನಾಪುಂಡು ಪಂದ್. ಎನ್ನ ಮಗನ ಟ್ಯೂಷನ್ ಪೋರ್ತುಂಬು ದಾದಂತ ಕೇಳಲೆ ಅಲ್ಲ. ಏನ ಬಾಬಾ ಪನೋಡು, ಇನಿ ಮೊಬೈಲ್ ಮುಟ್ಟುದು ಜನ್ ಪನೋಡ ಬಾಬು. ಹಾಂ, ಬಾಬು ಇನಿ ಚೇಸಿದೆ ಮೊಬೈಲ್ ಮುಟ್ಟುದು ಜನ್ ಪನೋಡಿಗೆ. ಅದೇ ಪಂಡ ಇನಿ ಟ್ಯೂಷನ್ ಟೀಚರ್ ಕೇನ್ ಬೋಲತ್ತೆ ಜಿಯಾನ್ ಮೊಬೈಲ್ ತೂತೇನ ಪಂದ್. ತೂತೆ ಪಂಡೆಂಡ ರೆಡ್ಡ ನೆರ್ಪೋಲು. ಐಕೋಸ್ಕರ ಇತ್ತೆ ಟ್ಯೂಷನ್ ಪೋರ್ದು ಮಮ್ಮಿ ಅನ್ ಮೊಬೈಲ್ ತೂತು ಜತೆ ಇನಿ ತೂತುಜಿ ಪನ್ಲೆಂಗೆ. ತೂಲೆ ಇವು ಪೂರ ಗೊತ್ತಾಪುಂಡು.
ಆ ಪೋಲೆ ಅಪ್ಪ ಪೋಲೆ. ಪನ್ಪೆ ಟೀಚರ್ಡ ಇನಿ ಮೊಬೈಲ್ ಮುಟ್ಟುತ್ತಿದ್ದೆ ಮುಟ್ಟುಜಿಜ್ಜೆ ಜಿಯನ್ ಜೇದನ್ ಪಂದ್ ಅವೇ. ಇನಿ ಚೇಚಿದಿತ್ತೆ ಬಾಬಾ ಮೊಬೈಲ್ ಮುಟ್ಟುದಿಜೇರು ಪನ್ಪೆ ಅವು. ಆ ಫ್ರೆಂಡ್ಸ್ ಏನ್ ನಂಗೆ ಬಿಡ್ದು ಬೊಕ್ಕ ಬರ್ತೆ. ಇನಿ ಜಪ್ಪರುಂಡ? ಇನಿ ಐಕೆ ಜಪ್ಪಡ ಅದನ್ನ. ಇನಿ ಜತ್ತಂಡ ಬಾತ್ರೂಮ್ ಬಾಳ ಇರ್ಬೇಕ ಅವಳೆ ಜಪ್ಪಡವು. ಯಾಮರ್ಪುಜಿ ಇನಿ ಜತ್ತಂಡ ಅವಳೆ ಜಪ್ಪು ಎಲ್ಲೆಲ್ಲ ಕೊಂಬಲ ಅಪ್ಪಂಡ ಜಪ್ಪರ ಅಲ್ಲಿ ಅವು. ಜಿಯಾನನ್ ಬುಡ್ದು ಬತ್ತೆ. ಅವೊಂಜಿ ಕೆಲಸ ಆಂಡ್ ನಾನು ಲೆತ್ತ ಆಡ್ರಂಚಿ ಪಾರುಂಡು ಐಡ್ದು ನಂಚಿ ಎಡಿಟಿಂಗ್ದ ಕೆಲಸ ಪೂರ ಉಂಡು. ವೀಡಿಯೋ ಪಾಡೋಡು ಪೂರ ಎಡಿಟ್ ಮಲ್ಪೊಡತೆ. ಕೆಲವರ ಏನು ಆಪುಂಡು, ಅರ್ಜೆಂಟ್ ಅರ್ಜೆಂಟ್ ವೀಡಿಯೋ ಎಡಿಟ್ ಮಲ್ತೆಂಡ ಕೋಡದ ವೀಡಿಯೋ ಅಂಚೆ ಲಾಸ್ಟ್ ಕುಡೋರ ಬೂರ್ದಿಪ್ಪುಂಡು ವೀಡಿಯೋ ಗೊತ್ತಾಪುಜತೆ. ವೀಡಿಯೋ ಪಾಡಿ ಬೊಕ್ಕ ವ್ಯೂಸ್ ಪೂರ ಪೋಯಿ ಬೊಕ್ಕ ಕೂಡ ಡಿಲೀಟ್ ಮಲ್ಪರ ಸರಿ ಆಪುಜಿ. ಇಂಕೆನ ಪಕ್ಕಿಲೆ ಅಂತಿಲ್ಲ ಮೊದಲು ಒಂದು ಲತ್ತೆ ತೆತ್ತಿ ದೀತಂಡು ತಿರ್ತು ಪಾಡ್ದಿತ್ತಂಡು. ಜಿಯನ್ನ ಕೊಪ್ಪ ಗೊತ್ತಿದೇರ ಆತಿ ನನ್ಗೆ ಗೊತ್ತುಜ ಕೂಡ ಅದನ್ನ ದಾದ ಅಂದ್ ಅಂಚ ಅವೇ. ಆ ಫ್ರೆಂಡ್ಸ್, ನನ್ನ ಏನಾರು ಪಕ್ಕ ಕೆಲಸ ಮಲ್ತಿಗೆ ತನ್ನ ಎಡಿಟಿಂಗ್ ಮಲ್ಪೆ ಐತು ಬೊಕ್ಕ ಯೂಟ್ಯೂಬ್ದ ಬೇತೆ ಕೆಲಸ ಉಂಟು ಎಂಕ್ ಒಂಚೂರು ಅವುಲೊಂಚೂರು ಮಲ್ತಿಗೆ ತೊಂದು ಬುಟ್ಪೆ. ದಾಯೆ ಪಂಡ ಜಿಯಾನ್ ಬತ್ತಿ ಬೊಕ್ಕ ಆಪುಜಿ ಎಂಕ್. ಆಯ್ ಬರೋಡು ತುಂಬೆನ ಅಡಿಗೆಲ್ಲ ಆವೊಡು. ಐಟ್ ಬೊಕ್ಕ ಏನ ಏನ ಎಡಿಟಿಂಗ್ ಆವಡು, ಏನ ಯೂಟ್ಯೂಬ್ದ ಏನಲ್ಲ ಏನ ಪರ್ಸ್ನಲ್ ಕೆಲಸ ಇತ್ತು ನಾ ಮಲ್ತಿಗೆ ತೊನ್ವೆ. ಅಂಚ ಇನಿ ತೆಲ್ಯ ವೀಡಿಯೋ ನೀಡಗೆ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ಕಗ ತೂಕ ಏನಾಪುಂಡು ನೆಕ್ಸ್ಟ್ the ವೀಡಿಯೋಡು ಬಂದೆ. ಆತ್ನೇಟ ಮಾತೆರೆಗ್ಲ ಬಾಯ್ ಬಾಯ್.